ಇವತ್ತು ನಮ್ಮ ಜನಗಳಿಗೆ ಅರ್ಥ ಆಗಬೇಕು, ಕೇಂದ್ರ ಸರ್ಕಾರ ಯಾವ ರೀತಿ ಅದರ ಧೋರಣೆಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಆ ಧೋರಣೆಯನ್ನ ಮುಚ್ಕೊಳ್ಳಿಕ್ಕೆ, ಕೇಂದ್ರ ಸರ್ಕಾರದ ಅನ್ಯಾಯವನ್ನ ಮುಚ್ಕೊಳ್ಳಿಕ್ಕೆ ಇವತ್ತೊಂದು ದೊಂಬರಾಟ ಶುರುವಾಗಿದೆ. ಇವತ್ತು ಬೆಂಗಳೂರಿನಿಂದ ಮೈಸೂರುವರೆಗೂ ಕೂಡ ನಾನು ಒಂದು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವುದಾದ್ರೂ ಒಂದು ಹೋರಾಟ ಪ್ರಾರಂಭ ಆದ್ರೆ ಅದು ಒಂದು ಬಾರಿ ಮಾಡಬೇಕು. ಈಗಾಗಲೇ ಈ ವಿಚಾರವಾಗಿ, MUDA ವಿಚಾರವಾಗಿ ಒಂದು ಹೋರಾಟ ಮುಗಿದಿದೆ. ಇವತ್ತು ಕಾರ್ಗಳಲ್ಲಿ ಮೈಸೂರಿಗೆ ಹೋಗಿ ರ್ಯಾಲಿಯನ್ನ ಮಾಡಿದಂತ ಬಿಜೆಪಿಯ ಮುಖಂಡರುಗಳು ಪುನಃ ಯಾತಕ್ಕೋಸ್ಕರ ಈ Padayatra ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗಂತೂ ಗೊತ್ತಿಲ್ಲ. ಅದರಿಂದ ದಯಮಾಡಿ ಈ ಒಂದು ಅವರ ದುರಾಲೋಚನೆಯ ವಿರುದ್ಧ ಜನಜಾಗೃತಿಯನ್ನ ಉಂಟು ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಅನ್ಕೊಂಡಂತ ಈಗ ಈ ಭಾಗದಿಂದ ಗೆದ್ದಂತ ಮಂತ್ರಿ, ಲೋಕಸಭಾ ಸದಸ್ಯರು ಮಂತ್ರಿಗಳಾಗಿ ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ರಾಮನಗರ ಜಿಲ್ಲೆಗಾಗ್ಲಿ, ಮಂಡ್ಯ ಜಿಲ್ಲೆಗಾಗ್ಲಿ, ಮೈಸೂರು ಜಿಲ್ಲೆಗಾಗ್ಲಿ ಯಾವುದೇ ಒಂದು ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಕೇವಲ ರಾಜ್ಯಕ್ಕೆ ಬಂದು ಒಂದು ವಾರಕ್ಕೊಂದ್ಸರಿ ಬಂದು ಇಲ್ಲಿ ತೀಟೆ ಮಾಡಿ ಇಲ್ಲ ಸಲ್ಲದ ಅಪಾದನೆಯನ್ನ ಹೊರಿಸಲಿಕ್ಕೆ ಅವರು ಮಂತ್ರಿ ಆಗಿದ್ದಾರೆ ವಿನ ಕುಮಾರಸ್ವಾಮಿರವರು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಅವರು ಮಂತ್ರಿ ಆಗಿಲ್ಲ. ಇದರ ವಿರುದ್ಧ ಜನಾಂದೋಲನ ಮಾಡಬೇಕು ಅಂತ ಹೇಳಿ ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.